ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿ ಡಿಕೆ ಸುರೇಶ್ ಭರ್ಜರಿ ಕ್ಯಾಂಪೇನ್ ಮಾಡಿದ್ದಾರೆ. Ramanagara ವಿಧಾನಸಭಾ ಕ್ಷೇತ್ರದಲ್ಲಿ ಬಹಿರಂಗ ಪ್ರಚಾರವನ್ನ ಮಾಡಿದ್ದಾರೆ. ಹೋದ ಕಡೆಯಲ್ಲೆಲ್ಲ ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಉತ್ತಮ ಸ್ಪಂದನೆ ಸಿಗ್ತಾ ಇದೆ ಮತದಾರರಿಂದ, congress ಕಾರ್ಯಕರ್ತರಿಂದ. Ramanagara ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತುಕೊಂಡು ಕುಮಾರಸ್ವಾಮಿ ಅಂಡ್ ದೇವೇಗೌಡರ ಫ್ಯಾಮಿಲಿ ವಿರುದ್ಧ ಗುಡುಗಿದ್ದಾರೆ. ಡಿಕೆ ಸುರೇಶ್ ಹೋದಲ್ಲೆಲ್ಲ ಜನರು ಸಾಗರೋಪಾದಿಯಲ್ಲಿ ಸೇರ್ತಾ ಇದ್ದಾರೆ. ಕೈಲಾಂಚ, ಪಡುವಣಗೆರೆ, ಬನ್ನಿಕುಪ್ಪೆ ಗ್ರಾಮಗಳಲ್ಲಿ ಪ್ರಚಾರ ಮಾಡಿದರು. ಬೃಹತ್ ಸೇಬಿನ ಹಾರ ತುರಾಯಿ ಹಾಕಿ ಅದ್ಧೂರಿ ಸ್ವಾಗತವನ್ನ ಕೋರಿದ್ದಾರೆ. ಗ್ರಾಮಸ್ಥರ ಸ್ವಾಗತಕ್ಕೆ congress ಅಭ್ಯರ್ಥಿ ಡಿಕೆ ಸುರೇಶ್ ಸಂತಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿ ನಡೆಸಿದ್ದಾರೆ.
ಎಲ್ಲ ಗಂಡಸರು ಕೈ ಎತ್ತಲ್ರು, ನೀವು ಈಸ್ಕೊತಾ ಇರೋರೆ ಕೈ ಎತ್ತಿಲ್ಲ ಅಂದ್ರೆ ಈಗ ನೀವೇನ್ ಮಾಡ್ಬೇಕು? ಗಂಡದಿರಿಗೆ ಮಕ್ಕಳಿಗೆ ಹೇಳ್ಬೇಕು, congress ಅವ್ರು ನಮ್ ಸಹಾಯ ಮಾಡ್ತಾವ್ರೆ, ಓಟ್ ಹಾಕಿ congress ಗೆ ಅಂತ ಹೇಳ್ಬೇಕು. ಹೇಳ್ತೀರಾ ಇಲ್ವಾ? ಇವತ್ತು ನಮ್ ರೈತರು ಕಷ್ಟದಲ್ಲವ್ರೆ. ನಾನು ಇಲ್ಲಿ ಜನಸಂಪರ್ಕ ಸಭೆಗೆ ಬಂದಿದ್ದೆ. ಜನ ಜನಸಂಪರ್ಕ ಸಭೆಗೆ ಬಂದಾಗ ರೈತರೆಲ್ಲರೂ ನನ್ಗೆ ಅರ್ಜಿ ಕೊಟ್ರು, ನಾನು ದುರಸ್ತಿ ಮಾಡ್ಲಿಲ್ಲ ಅಂತ, ಪಿ ನಂಬರ್ಗಳವೆ ಅಂತ. ಇವತ್ತು ಸರ್ವೆ ಮಾಡಕ್ಕೆ ಇಡೀ ಜಿಲ್ಲೆನಲ್ಲಿ ಅರವತ್ತು ಜನನ ನೇಮಕ ಮಾಡಿದ್ದೀನಿ. ಸರ್ವೆ ಕೆಲಸ ಪ್ರಾರಂಭ ಆಗಿದೆ. ಎಲ್ಲ ರೈತರ ಜಮೀನನ್ನ ದುರಸ್ತಿ ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ಇಕ್ಬಾಲ್ ಹುಸೇನ್ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರೈತರ ಕಷ್ಟನ ನಿವಾರಣೆ ಮಾಡ್ತೀನಿ. ಇವತ್ತು ಬೆಲೆ ಏರಿಕೆಯನ್ನ ತಡಿತೇನೆ ಅಂತ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ರು. ಸಾರಿ ಸಾರಿ ಹತ್ತಾರು ನೂರಾರು ಭಾಷಣಗಳಲ್ಲಿ ಹೇಳಿದ್ರು. ಆದ್ರೆ ಇವತ್ತು ಬೆಲೆ ಏರಿಕೆ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳಿದ್ರು. ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಇಡೀ ದೇಶ ಕಂಗಾಲಾಗಿದೆ. ಯುವಕರು ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಸೊ ಇವತ್ತು ಅವರ ವಯಸ್ಸನ್ನ ಯಾರು ಕೂಡ ನರೇಂದ್ರ ಮೋದಿಯವರಾಗ್ಲಿ ಭಾರತೀಯ ಜನತಾ ಪಕ್ಷ ಆಗ್ಲಿ ತಂದ್ಕೊಡೋದಿಲ್ಲ. ಉದ್ಯೋಗವನ್ನ ಕೊಡೋದ್ರಲ್ಲಿ ವಿಫಲ ಆಗಿರುವಂತ ಸಂದರ್ಭದಲ್ಲಿ ಇವತ್ತು ಅವರ ಏನು ಪ್ರಮುಖ ಅಜೆಂಡಾ ಏನಿತ್ತು ಯುವಕರನ್ನ ಸೆಳಿಲಿಕ್ಕೆ, ಅದು ಫೇಲ್ ಆಗಿದೆ. ಸೊ ಹಾಗಾಗಿ ಇವತ್ತು ಬೇರೆ ರೀತಿಯಲ್ಲಿ ಭಾವನಾತ್ಮಕವಾಗಿ ಅವರನ್ನ ಬಂಧಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಬಾರಿ ಅದು ಕೈ ಕೊಡ್ತದೆ, ಜನಕ್ಕೆ ವಿಶ್ವಾಸ ಇದೆ. ಮತ್ತೆ ಈ ದೇಶದಲ್ಲಿ ಇಂಡಿಯಾ ಒಕ್ಕೂಟ congress ನೇತೃತ್ವದಲ್ಲಿ ಬರುತ್ತೆ.